ಹಾರ್ಡ್ ವರ್ಕ್ ಮಾಡಬೇಕು. Hard work is the key to open the gate of success ಅಂತ ಹೇಳ್ತಾರೆ. ಪ್ರತಿದಿನನೂ ಸ್ಕೂಲಿಗೆ ಹೋಗಿ ಒಂದು ಕ್ಲಾಸು ಮಿಸ್ ಮಾಡ್ಕೊಂಡಿಲ್ಲ ಅಂದರೆ 625ಗೆ 625ನೇ ತೆಗಿಬೋದು.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ರಾಜ್ಯದ ನಾಲ್ಕನೇ ಸ್ಥಾನಿಯಾದಂತಹ ಯಶಸ್ವಿನಿ ಓಕೆ ಅವರ ಜೊತೆಗಿದ್ದೇವೆ. ಜೇನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಹೊಸನಗರ ತಾಲೂಕಿನ ಕಾಳಿಕಾಪುರ ಗ್ರಾಮದ ನಿವಾಸಿಯಾದಂತಹ ಓಂಕಾರಪ್ಪರವರ ಮೊದಲನೇ ಪುತ್ರಿಯಾದಂತಹ ಯಶಸ್ವಿನಿ ಅವರು ಇಡೀ ತಾಲೂಕಿಗೆ ಮೊಟ್ಟ ಮೊದಲ ಹಾಗೂ ರಾಜ್ಯಕ್ಕೆ ನಾಲ್ಕನೇ ಸ್ಥಾನಿಯಾಗಿ ಹೊರಹೊಮ್ಮಿದ್ದಾರೆ. ವಿದ್ಯಾಭ್ಯಾಸ ಜೀವನದಲ್ಲಿ ಅತ್ಯವಶ್ಯಕ. ಜೀವನದಲ್ಲಿ ವಿದ್ಯಾಭ್ಯಾಸವನ್ನು ತಾವು ಯಶಸ್ಸಿನ ಹಾದಿ ಹಿಡಿದ್ರೆ ಈ ತರ ರಾಜ್ಯ ಮಟ್ಟದ ಹೆಸರುವಾಸಿಯಾಗಲು ಒಂದು ಉಪಕಾರಿಯಾಗತ್ತೆ. ಈ ಒಂದು ಯಶಸ್ಸಿನ ಹಿಂದೆ ಏನೆಲ್ಲ ಇದೆ, ಯಾವ ತರ ವಿದ್ಯಾಭ್ಯಾಸ ಮುಂದುವರಿಸಿದ್ರು, ಯಾವೆಲ್ಲ ಕಷ್ಟಗಳನ್ನು ಬದಿಗೊತ್ತಿ ತಮ್ಮ ವಿದ್ಯಾಭ್ಯಾಸ ಮುಂದುವರಿಸಿದ್ದಾರೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಪರಿಚಯ ಮಾಡಿಸ್ಕೊಳಕ್ ಬಂದಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ ಬಯಸ್ತಾ ಇದ್ದೇನೆ. ನಿಮ್ಮ ಪರಿಚಯ ನೀವೇ ಮಾಡ್ಕೊಳ್ಳಿ ಅಂದ್ರೆ ಯಾವ ತರ ಮಾಡ್ಕೊಂತೀರಿ?
ಧನ್ಯವಾದಗಳು. ನನ್ನ ಹೆಸರು ಯಶಸ್ವಿನಿ ಓಕೆ. ನನ್ನ ತಂದೆ ಹೆಸರು ಓಂಕಾರಪ್ಪ ಮತ್ತು ತಾಯಿ ಹೆಸರು ಲತಾ. ನಮ್ಮೂರು ಕಾಳಿಕಾಪುರ, ಹೊಸನಗರ ತಾಲೂಕು. ನಾನು ಓದ್ತಿರೋದು ಶ್ರೀರಾಮಕೃಷ್ಣ ವಿದ್ಯಾಲಯ.
ಈ ಒಂದು ಯಶಸ್ಸು ನಿಮ್ಮ ಜೀವನದಲ್ಲಿ ಬರುತ್ತೆ, ರಾಜ್ಯದ ನಾಲ್ಕನೇ ಸ್ಥಾನಿ ಹಾಗೂ ತಾಲೂಕಿನ ಮೊದಲ ಸ್ಥಾನಿಯಾಗಿ ನಾನು ಬರ್ತೀನಿ ಅಂತ ಏನಾದ್ರು ಊಹೆ ಇಟ್ಟಿದ್ರ?
ಊಹೆ ಇಟ್ಟಿರ್ಲಿಲ್ಲ. ಸ್ಕೂಲಿಗೆ ಒಂದು ಟಾಪರ್ಸಲ್ಲಿ ಒಬ್ಳಾಗಿರ್ತೀನಿ ಅನ್ಕೊಂಡಿದ್ದೆ. ರಾಜ್ಯಕ್ಕೆ ನಾಲ್ಕನೇ, ತಾಲೂಕಿಗೆ ಫಸ್ಟ್ ಬರ್ತೀನಿ ಅನ್ಕೊಂಡಿರ್ಲಿಲ್ಲ.
ಯಾವ ಶಾಲೆ ಓದ್ತಾ ಇದ್ದೀರಿ?
ಶ್ರೀರಾಮಕೃಷ್ಣ ವಿದ್ಯಾಲಯ, ಹೊಸನಗರ.
ನಿಮ್ಮ ವಿದ್ಯಾಭ್ಯಾಸ ಪ್ರಾರಂಭದಿಂದ SSLC ವರೆಗೆ ಒಂದೇ ಶಾಲೆಯಲ್ಲಿ ಓದಿದ್ರ ಅಥವಾ ಬೇರೆ ಬೇರೆ ಶಾಲೆಯಲ್ಲಿ ಓದಿದ್ದೀರಾ?
ಒಂದೇ ಸ್ಕೂಲಲ್ಲಿ ಓದಿ.
ಒಂದೇ ಶಾಲೆ. ನಿಮ್ಮ ಶಾಲೆಯಲ್ಲಿ ನೀವು ಪಡೆದಂತಹ ಈ ಅಂಕವನ್ನು ನೋಡಿ ನಿಮ್ಮ ಶಿಕ್ಷಕರು ಮತ್ತೆ ನಿಮ್ಮ ಕುಟುಂಬದವರು, ನಿಮ್ಮ ಮತ್ತು ಗೆಳೆಯರ ಸಂಭ್ರಮ ಹೇಗಿತ್ತು?
ಎಲ್ಲರೂ ತುಂಬಾ ಸಂಭ್ರಮ ಪಟ್ರು. ಎಲ್ಲರೂ ತುಂಬಾ ಖುಷಿಯಾಗಿದ್ರು. ನನ್ನಷ್ಟೇ ಎಲ್ಲರೂ ಖುಷಿಯಾಗಿದ್ರು. ನಮ್ಮ ಶಿಕ್ಷಕರು, ನಮ್ಮ ಕುಟುಂಬದವರಾಗಿರ್ಬೋದು, ತಂದೆ ತಾಯಿ, ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ.
ಒಂದು ಯಶಸ್ಸು ಪಡಿಬೇಕಂತ ಹೇಳಿದ್ರೆ ಅದು ಹಿಂದೆ ಪರಿಶ್ರಮ ಇರುತ್ತೆ. ನೀವು ಈ ಯಶಸ್ಸಿನ ಹಿಂದೆ ವಿದ್ಯಾಭ್ಯಾಸಕ್ಕೆ ಎಷ್ಟು ಸಮಯ 24 ಗಂಟೆಯಲ್ಲಿ ಕೊಡ್ತಾ ಇದ್ರಿ?
ಶಾಲೆಯಲ್ಲಿ ಯಾವಾಗಲೂ ಬೆಳಗ್ಗೆಯಿಂದ ಸಂಜೆ ತನಕ ಸ್ಕೂಲಲ್ಲಿ ಫುಲ್ ಓದಿಸ್ತಾನೆ ಇದ್ರು. ಮನೆಯಲ್ಲಿ 5ರಿಂದ 6 ಗಂಟೆ ನಾನು ಓದ್ಕೊಂತಿದ್ದೆ ಎಕ್ಸ್ಟ್ರಾ ನನ್ಗಾಗಿ. 6 ಗಂಟೆ.
5ರಿಂದ 6 ಗಂಟೆ. ಕುಟುಂಬದಲ್ಲಿ ಒಂದು ಒತ್ತಡ ಇರುತ್ತೆ, ವಿದ್ಯಾಭ್ಯಾಸದ ಸಮಯದಲ್ಲಿ ಬೇರೆ ಒತ್ತಡ, ಪರೀಕ್ಷೆ ಬಂದಾಗ ಒಂದು ಒತ್ತಡ ಬರುತ್ತೆ, ಎಲ್ಲ ಓದ್ತಾರೆ, ಅವ್ರಿಗೆ ನೋಡ್ಕಲಿ ಇವ್ರಿಗೆ ನೋಡ್ಕಲಿ ಅಂತ ಹೇಳಿ. ಈ ತರಹದ ಒಂದು ಕೊಂಕು ಮಾತು ಭಾಗಶಃ ಪೋಷಕರಲ್ಲಿ ಕಂಡು ಬರುತ್ತೆ. ನಿಮ್ಮ ಕುಟುಂಬದಲ್ಲಿ ಈ ತರ ಒಂದು ಕೊಂಕು ಮಾತಾಗ್ಲಿ, ಈ ತರ ಒತ್ತಡ ಏನಾದ್ರು ಇತ್ತ ಅನ್ನೋದು ನನ್ನ ಪ್ರಶ್ನೆ.
ಈ ಥರ ಒತ್ತಡ ಏನಿರ್ಲಿಲ್ಲ, ಆದ್ರೆ ಕೇಳ್ತಿದ್ರು ಅವ್ರದ್ದೆಷ್ಟು ಇವ್ರದ್ದೆಷ್ಟು ಅಂತ ಕೇಳ್ತಿದ್ರು.
ಬೇರೆಯವ್ರ ಅಂಕ ಎಷ್ಟು ಅಂತ ಹೇಳಿ ಟ್ಯಾಲಿ ಮಾಡ್ತಾ ಇದ್ರು. ನೀವು ಒಂದು ಗುರಿ ತಲುಪಕ್ಕೆ ಯಾರಿಗಾದ್ರೂ ಒಂದು ಬೆನ್ನಟ್ಟಿ ಹೋಗಿರುವಂತ ಸಂದರ್ಭ ಇದೆಯಾ, ಅಥವಾ ನೀವು ಏಕಾಂಗಿಯಾಗಿ ನಾನೊಂದು ಈ ಗುರಿ ತಲುಪಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದೀರಾ?
ನಾನು ಏಕಾಂಗಿಯಾಗಿ ನಾನು ಈ ಗುರಿ ತಲುಪಬೇಕು ಅಂತ ಹೋರಾಟ.
ಏನ್ ದೇವ ಉದ್ದೇಶ ಇಟ್ಕೊಂಡು ಈ ಹೋರಾಟ ನಡೆಸ್ತಾ ಇದ್ದೀರಿ?
ಒಂದ್ ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡು ಒಂದ್ ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಒಂದೇ.
ನಿಮ್ಮ ಈ ವಿದ್ಯಾಭ್ಯಾಸದಲ್ಲಿ ಏನಾದ್ರು ವಿಶೇಷತೆ ಇದೆಯಾ?
ನಾನು ಓದಿದ್ನ ನಾನೊಂದು ನೋಟ್ಬುಕ್ಕಲ್ಲಿ ಬರ್ಕೊಂತಿದ್ದೆ. ಅದನ್ನ ನಾನು ಎಕ್ಸಾಮ್ ಹಿಂದಿನ ದಿನ ಓದ್ತಿದ್ದೆ. ಇದರಿಂದ ನಂಗೆ ತುಂಬಾ ಹೆಲ್ಪ್ ಆಗ್ತಿತ್ತು. ಇದನ್ನೆಲ್ಲರೂ ಮಾಡಿದ್ರೆ ಅವರು ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ.
ಅಂದ್ರೆ ನಾವು ಏನ್ ಓದ್ತಾ ಇದ್ದೀವಿ ಒಂದು ಬೇರೆ ಒಂದು ರಫ್ ಬುಕ್ ಅಲ್ಲಿ ಬರ್ಕೊಳ್ಬೇಕು, ಪರೀಕ್ಷೆ ಸಮಯದಲ್ಲಿ ಆ ಬುಕ್ ಅನ್ನು ಮಾತ್ರ ಓದ್ಬೇಕು ಅನ್ನೋದು ನಿಮ್ ಸಲಹೆ.
ಹಾ. ಹಾ.
ನೀವು ಈ ತರ ಒಂದು ಅಭ್ಯಾಸ ಮಾಡ್ತಾ ಇದ್ರಿ.
ಹಾ, ಮಾಡ್ತೀನಿ.
ವಿಶೇಷವಾಗಿ ಪರೀಕ್ಷೆ ಬಂದಾಗ ಎಲ್ಲಾ ತರದ ಒಂದು ಒತ್ತಡ ಬರುತ್ತೆ. ವಿಶೇಷವಾಗಿ ಶಾಲೆಯಿಂದ ಒತ್ತಡ ಬರುತ್ತೆ, ಪೋಷಕರಿಂದ ಒತ್ತಡ ಬರುತ್ತೆ, ಕುಟುಂಬದವರು, ಸ್ನೇಹಿತರು, ಎಲ್ಲ ಭಾಗದಿಂದ ಒತ್ತಡ ಬರುತ್ತೆ. ನಿಮ್ಮ ಜೀವನದಲ್ಲಿ ಈ ಪರೀಕ್ಷೆಯ ಸಮಯದಲ್ಲಿ ಯಾವ ತರ ಒತ್ತಡ ಬಂತು?
ಒತ್ತಡ ಬಂತು, ಆದ್ರೆ ನಾನು ಒಂದಿಷ್ಟು ತೆಗಿಬೇಕು ಅಂತ ಗುರಿ ಇಟ್ಕೊಂಡಿದ್ದೆ. ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿದ್ರಿಂದ ಇಷ್ಟು ತೆಗಿಯಕ್ಕೆ ಸಾಧ್ಯ.
ವಿದ್ಯಾಭ್ಯಾಸದ ಕಡೆ ನಿಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಇತ್ತ ಅಥವಾ ಅಂಕೆ ಕಡೆ ಜಾಸ್ತಿ ನಿಮ್ಮ ಕಾನ್ಸಂಟ್ರೇಷನ್ ಇತ್ತ?
ನಾನು ಸ್ಟಾರ್ಟಿಂಗ್ ಎಲ್ಲ ಮಾರ್ಕ್ಸ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್, ಆಮೇಲೆ ಆಮೇಲೆ ನಾವು ಜಾಸ್ತಿ ಜ್ಞಾನ ತಿಳ್ಕೊಂಡ್ರೆ ಮುಂದಕ್ಕೆಲ್ಲ ಹೆಲ್ಪ್ ಆಗತ್ತಲ್ಲ ಅಂತ ಹೇಳಿ ಜ್ಞಾನದ ಬಗ್ಗೆ ಜಾಸ್ತಿ ತಿಳ್ಕೊಂತ ಹೋದೆ, ಮುಂದಕ್ಕೆ ಹೆಲ್ಪ್ ಆಗತ್ತೆ ಅಂತ. ಅದರಿಂದನೇ ಜಾಸ್ತಿ ಮಾರ್ಕ್ಸ್ ಬಂತು ಅನ್ಸುತ್ತೆ ನಂಗೆ.
ನೀವು ಮಾರ್ಕ್ಸ್ ಬಿಟ್ಟು ವಿದ್ಯಾಭ್ಯಾಸದ ಕಡೆ ಗಮನ ಜಾಸ್ತಿ ಹರಿಸಿದ್ರಿ. ಮುಂಚೆ ಎಲ್ಲ ಮಾರ್ಕ್ಸ್ ಕಡೆ ಹರಿಸ್ತಾ ಇದ್ರ. ಈಗ ನಿಮ್ಮ ಸಲಹೆ ಪ್ರಕಾರ ನಾವು ವಿದ್ಯಾಭ್ಯಾಸದ ಹಿಂದೆ ಬೆನ್ನ ಹತ್ತಬೇಕು ಅಥವಾ ನಂಬರ್ ಹಿಂದೆ ಬೆನ್ನ ಹತ್ತಬೇಕು?
ವಿದ್ಯಾಭ್ಯಾಸದಿಂದ ಬೆನ್ನತ್ತಿದ್ರೆ ನಂಬರ್ ತಾನೇ ತಾನಾಗಿ ಬರುತ್ತೆ.
ನಿಮ್ಮ ಒಂದು 625 ಅಂಕದಲ್ಲಿ ಎಷ್ಟು ಗುರಿ ಹೊಂದಿದ್ರಿ ನೀವು?
600 ಹೊಂದಿದ್ದೆ.
600 ಬಂದ್ರೆ ಸಾಕು ಅಂತ ಹೇಳಿ.
ಅಲ್ಲ, ಅಷ್ಟು ಬರ್ಬೋದೇನೋ ಅನ್ಕೊಂಡಿದ್ದೆ. ಆದ್ರೆ ಎಕ್ಸಾಮ್ ಬರ್ದಾದ್ಮೇಲೆ 625ಕ್ಕೆ ಅಂತಾನೆ ಇಟ್ಕೊಂಡಿದ್ದೆ.
625 ಬರುತ್ತೆ ಅಂತ ನೀವು ಒಂದು ಎಣ್ಸಿದ್ರಿ.
ಹಾ.
ಈ ಮೂರ್ ನಂಬರ್ ಎಲ್ಲಿ ಹೋಗಿರಬಹುದು?
ಬುಕ್ ಮಿಡಲ್ ಅಲ್ಲಿ ಹೋಗಿರ್ಬೋದು.
ವಿದ್ಯಾಭ್ಯಾಸದಲ್ಲಿ ಒಂದು ಬೆಂಬಲ ಅಂತ ಬೇಕೇ ಬೇಕಾಗತ್ತೆ. ನಿಮ್ಮ ವಿಶೇಷವಾಗಿ ನಿಮ್ಮ ಸ್ನೇಹಿತರ ಮತ್ತು ನಿಮ್ಮ ಕುಟುಂಬದವರ ಬೆಂಬಲ ಹೇಗಿತ್ತು?
ತುಂಬಾ ಚೆನ್ನಾಗಿ ಬೆಂಬಲ ಕೊಡ್ತಿದ್ರು ಎಲ್ಲರೂ. ನಮ್ಮ ಶಿಕ್ಷಕರಾಗಿರ್ಬೋದು, ನನ್ನ ಗೆಳೆಯರಾಗಿರ್ಬೋದು, ನನ್ನ ಕುಟುಂಬದವರಾಗಿರ್ಬೋದು, ನೀನ್ ಚೆನ್ನಾಗಿ ತೆಗಿತೀಯ, 100ಕ್ಕೆ 100 ತೆಗಿಬೇಕು ಅಂತ ಎಲ್ಲರೂ ಸಹಾಯ ಮಾಡ್ತಿದ್ರು ಮತ್ತೆ ಬೆಂಬಲ ಕೊಡ್ತಿದ್ರು.
ಶಿಕ್ಷಕರು ಅಂತ ಬಂದಾಗ ಒಂದು ಶಾಲೆಯೊಳಗೆ ಅತಿ ಹೆಚ್ಚು ಅಂಕ ಪಡೆಯುವವರ ವಿದ್ಯಾರ್ಥಿ ಮೇಲೆ ಗಮನ ತುಂಬಾ ಹರಿಸ್ತಾರೆ. ನಿಮ್ಮ ಶಾಲಾ ಶಿಕ್ಷಕರು ಅತಿ ಹೆಚ್ಚು ವಿದ್ಯಾ ಅರ್ಹತೆ ಇರುವಂತಹ ಅಂಕ ತೆಗೆಯುವವರ ಬಗ್ಗೆ ಗಮನ ಜಾಸ್ತಿ ಕೊಡ್ತಾ ಇದ್ರು, ಸಮವಾಗಿ ಎಲ್ರಿಗೂ ಸಮವಾಗಿ ನೋಡ್ಕೊಂತಾ ಇದ್ರು ಅನ್ನೋ ಪ್ರಶ್ನೆ.
ಎಲ್ರಿಗೂ ಸಮವಾಗಿ ನೋಡ್ಕೊಂತಿದ್ರು. ಅವರು ಪಾಸ್ ಆಗ್ಬೇಕಿತ್ತಲ್ಲ, ಬರೀ ನಾವು ಒಂದೇ ಅಲ್ಲಲ್ಲ, ಅದಕ್ಕೆ ಎಲ್ರಿಗೂ ಸಮವಾಗಿ ಗಮನ ಕೊಡ್ತಿದ್ರು.
ಈ ಅಷ್ಟು ಅಷ್ಟು ವಿದ್ಯಾರ್ಥಿಗಳಲ್ಲಿ ನೀವು ಅತ್ಯಧಿಕ ನಂಬರ್ ತೆಗೆಯಲು ಹೇಗೆ ಸಾಧ್ಯ ಆಯ್ತು ಅಂತ?
ಚೆನ್ನಾಗಿ ಒಂದು ಕ್ಲಾಸನ್ನು ಮಿಸ್ ಮಾಡದೆ ನಾನು ಪ್ರತಿದಿನನೂ ಓದ್ಕೊಂತಿದ್ರಿಂದ ಮತ್ತೆ ದಿನಾನೂ ಸ್ಕೂಲಿಗೆ ಹೋಗ್ತಿದ್ರಿಂದ ಅಷ್ಟು ಹೇಗೆ ಸಾಧ್ಯ ಆಯ್ತು.
ಗೈರ್ ಹಾಜರು ಆಗಿಲ್ಲ ನೀವು.
ಇಲ್ಲ,
ಇಡೀ ಶಾಲಾ ವಾರ್ಷಿಕ ಅವಧಿಯೊಳಗೆ ಒಂದು ಗೈರ್ ಹಾಜರಾಗಿಲ್ಲ,
ಒಂದಾಗಿದೆ, ಹುಷಾರಿಲ್ದಿರೋ ಕಾರಣ.
ಕೇವಲ ಒಂದೇ ಒಂದು ಗೈರ್ಹಾಜರಿ.
ಒಂದೇ ಒಂದು.
ಈ ನಿಮ್ಮ ಅಂಕೆಯ ಹಿಂದೆ ನಿಮ್ಮ ಗೈರ್ಹಾಜರಿ ಆಗದೇ ಇರುವುದು ಮುಖ್ಯ ಕಾರಣ ಅಂತ ಅನಿಸ್ಬೋದಾ?
ಹಾ, ಅನ್ಸುತ್ತೆ.
ನಾನು ಪಾಠ ಮಿಸ್ ಮಾಡ್ಕೊಂಡಿಲ್ಲ, ಹಾಗಾಗಿ ಬಂದಿದ್ದೀನಿ, ಈ ತರ ಅಂಕೆ ತೆಗೆದಿದ್ದೀನಿ ಅಂತ ಅನ್ಸ್ಬೋದಾ?
ಹಾ, ಅನ್ಸುತ್ತೆ.
ಬೇರೆ ವಿದ್ಯಾರ್ಥಿಗಳು ಗೈರ್ ಹಾಜರಾಗದೆ ಓದಿದ್ರೆ ಈ ತರ ಅಂಕೆ ಗಳಿಸ್ಬೋದು ಅಂತ ಸಲಹೆ ಕೊಡ್ಬೋದಾ?
ಹಾ, ಕೊಡ್ಬೋದು.
ಯಶಸ್ವಿನಿ, ನಿಮ್ಮ ಆಸಕ್ತಿದಾಯಕ ವಿಷಯ ಯಾವುದು?
ಗಣಿತ ಆಗಿತ್ತು. ನನಗೆ ಮೊದಲಿಂದನೂ ಅದ್ರ ಬಗ್ಗೆನೇ ಜಾಸ್ತಿ ಆಸಕ್ತಿ.
ಎಷ್ಟು ಅಂಕೆ ತೆಗೆದಿದ್ದೀರಿ?
ಅದರಲ್ಲಿ 100ಕ್ಕೆ 100 ತೆಗ್ದಿದ್ದೆ.
100ಕ್ಕೆ 100. ಈ ಗಣಿತ ಆಸಕ್ತಿದಾಯಕ ವಿಷಯ ಆಗಲು ಕಾರಣ ಏನು?
ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಅದೇ ಆಗಿತ್ತು ಇಷ್ಟ.
ಲೆಕ್ಕಾಚಾರ. ಈಗ ನಿಮ್ಮ ಮುಂದಿನ ಗುರಿ ಏನು?
ನಾನು IITಲಿ ಕೆಲಸ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. JEE ಅಡ್ವಾನ್ಸಲ್ಲಿ ಹೈಯೆಸ್ಟ್ ಸ್ಕೋರ್ ತೆಗೆದು ಇಂಡಿಯಾಕ್ಕೆ ರ್ಯಾಂಕ್ ಬರ್ಬೇಕಂತ.
ಇತರೆ ವಿದ್ಯಾರ್ಥಿಗಳಿಗೆ ನಿಮ್ಮ ಕಡೆಯಿಂದ ಏನು ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಿ?
ಹಾರ್ಡ್ ವರ್ಕ್ ಮಾಡಬೇಕು. Hard work is the key to open the gate of success ಅಂತ ಹೇಳ್ತಾರೆ. ಪ್ರತಿದಿನನೂ ಸ್ಕೂಲಿಗೆ ಹೋಗಿ ಒಂದು ಕ್ಲಾಸು ಮಿಸ್ ಮಾಡ್ಕೊಂಡಿಲ್ಲ ಅಂದರೆ 625ಗೆ 625ನೇ ತೆಗಿಬೋದು.
ಯಾವುದೇ ಕಾರಣಕ್ಕೂ ಗೈರ್ಹಾಜರಾಗದೆ ಪ್ರತಿದಿನ ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ರೆ ಖಂಡಿತವಾಗಿ ಉತ್ತಮ ಅಂಕ ಪಡಿಬಹುದು ಅನ್ನೋದೇ ನಿಮ್ಮ ಸಲಹೆ.
ಹಾಂ, ಹೌದು.
ಈ ನಿಮ್ಮ ಯಶಸ್ಸನ್ನು ಯಾರಿಗೆ ಸಮರ್ಪಿಸಕ್ಕೆ ಇಷ್ಟಪಡ್ತಾ ಇದ್ದೀರಿ?
ನನ್ನ ತಂದೆ ತಾಯಿ, ನನ್ನ ಕುಟುಂಬದವರು, ನನ್ನ ಶಿಕ್ಷಕರಿಗೆ ಮತ್ತೆ ನನ್ನ ಗೆಳೆಯರಿಗೆ ಸಮರ್ಪಣೆ ಮಾಡಕ್ಕೆ ಇಷ್ಟ.
ಒಂದು ಉತ್ತಮ ಅಂಕೆ ಪಡೆದು, ವಿದ್ಯಾರ್ಹತೆ ಪಡೆದು, ನಂತರ ಕಾಲೇಜಿಗೆ ಜಾಯಿನ್ ಆಗಿ ಉತ್ತಮ ಒಂದು ಹುದ್ದೆ ತಲುಪಿದ ನಂತರ ಬಹಳಷ್ಟು ವಿದ್ಯಾರ್ಥಿಗಳು ತಮ್ಮ ಪ್ರೌಢಶಾಲಾ ಶಿಕ್ಷಣವನ್ನು ಮರೆತು, ಆ ಕಾಲಘಟ್ಟವನ್ನು ಮರೆತು, ಆ ಶಿಕ್ಷಕರಿಗೆ ಮರೆಯುವಂತ ಕಾಲಘಟ್ಟ ನಾವು ಬಹಳಷ್ಟು ನೋಡಿದ್ದೀವಿ. ನಿಮ್ಮ ಈ ಜೀವನದಲ್ಲಿ ನೀವು ಏನು ದೃಢ ನಿರ್ಧಾರ ಮಾಡಕ್ಕೆ ಇಷ್ಟಪಡ್ತೀರಿ?
ನಮ್ಗೆ ಕಲ್ಸಿದಂಥ ಪ್ರತಿ ಒಂದಕ್ಷರ ಕಲ್ಸಿದ್ರು ಅವ್ರ ಗುರುಗಳೇ. ಅವ್ರನ್ನ ಯಾವತ್ತೂ ಮರಿಬಾರ್ದು. ಅವ್ರು ನಮ್ಗೆ ಈಗ ಏನ್ ಆಗಿದ್ದೀವೋ ಅದಕ್ಕೆ ಅವರೇ ಕಾರಣ ಆಗಿರ್ತಾರೆ. ಮತ್ತೆ ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬದವರು ಸಹಾಯ ಮಾಡಿರ್ತಾರೆ. ಅವ್ರು ನಮ್ಗೆ ಸಹಾಯ ಮಾಡಿದವ್ರನ್ನ ಯಾವತ್ತೂ ಮರಿಬಾರ್ದು ಅಂತ ಹೇಳಕ್ಕೆ ಇಷ್ಟ.
ಈ ಒಂದು ವಿದ್ಯಾರ್ಹತೆ, ಈ SSLC ಅನ್ನುವಂಥ ಒಂದು ಪರೀಕ್ಷೆ ಘಟ್ಟ ನೀವು ಇವತ್ತು ಮುಂದೆ ಹೋಗಿದ್ದೀರಿ. ಬರುವಂತ ಎಲ್ಲಾ ವಿದ್ಯಾರ್ಥಿಗಳು ಈ ಹಾದಿಯಲ್ಲಿ ಬರಲೇಬೇಕಾಗತ್ತೆ. ಆ ಒಂದು ಹಾದಿಗೆ ಬರುವಂತ ವಿದ್ಯಾರ್ಥಿಗಳಿಗೆ ಯಾವ ಒಂದು ಟಿಪ್ಸ್ ನಿಮ್ ಕಡೆಯಿಂದ ಇದೆ?
ಈಗ ನಮ್ದು ಫಸ್ಟ್ ಲೆವೆಲ್ ಆಗಿರುತ್ತೆ ಟೆಂತಲ್ಲಿ. ಟೆಂತಲ್ಲಿ ಚೆನ್ನಾಗಿ ತೆಗೆದ್ರೆ ನೆಕ್ಸ್ಟ್ ಕಾಲೇಜಿಗೆಲ್ಲ ಹೆಲ್ಪ್ ಆಗತ್ತೆ. ಯಾರು ಕೇಳಿದ್ರು ಟೆಂತಿಂದ ಎಷ್ಟು ಬಂತು, ನಿಮ್ದು ಹೈಯೆಸ್ಟ್ ಸ್ಕೋರ್ ಎಷ್ಟು, ಅದೆಲ್ಲ ಕೇಳ್ತಾರೆ. ಅದಕ್ಕಾಗಿ ನೀವು ಟೆಂತಲ್ಲಿ ಕಷ್ಟಪಟ್ಟರೆ ಮಾತ್ರ ನೆಕ್ಸ್ಟ್ ಹೋಗಕ್ ಸಾಧ್ಯ ಆಗತ್ತೆ. PUC ಹೋಗ್ಬೇಕಂದ್ರೆ ಟೆಂತಲ್ಲಿ ನಾವು ಹಾರ್ಡ್ ವರ್ಕ್ ಮಾಡಲೇಬೇಕು. ಅದ್ರಲ್ಲಿ ಚೆನ್ನಾಗಿ ತೆಗೆದ್ರೆ ಮಾತ್ರ ಮುಂದಕ್ಕೂ ನಮಗೆ ಒಳ್ಳೆ ದಾರಿ ಸಿಗತ್ತೆ ಅಂತ ಹೇಳಿ.
ಅತಿ ಹೆಚ್ಚು ಅಂಕ ಪಡೆಯೋದರಿಂದ ಪಾಪ್ಯುಲಾರಿಟಿ ಒಂದೇನಾ ಅಥವಾ ಬೇರೆ ಏನಾದ್ರೂ ಲಾಭ ಇದೆಯಾ?
ನಮ್ ಮುಂದೆ ಹೋಗಕ್ಕೂ ಹೆಲ್ಪ್ ಆಗತ್ತೆ. ಈಗ ಒಳ್ಳೊಳ್ಳೆ ಕಾಲೇಜಲ್ಲಿ ನಮ್ಗೆ ಕರೆದು ಸೀಟ್ ಕೊಡ್ತಾರೆ, ಇದಕ್ಕೆಲ್ಲ ಹೆಲ್ಪ್ ಆಗತ್ತೆ. ನಾವು ಮುಂದೆ ಏನ್ ಗುರಿ ಇಟ್ಕೊಂಡಿದ್ದೀವೋ ಅದಕ್ಕೆ ಹೋಗಕ್ಕೆ ಸಹಾಯ ಆಗತ್ತೆ.
ಉದಾಹರಣೆಗೆ ನಿಮಗೆ 622 ಅಂಕ ಪಡೆದಿದ್ದೀರಿ. ಈ ಅಂಕದಿಂದ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ?
ನಂಗೊಂದು ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ. ನಾನು ಏನ್ ಅನ್ಕೊಂಡಿದ್ದೀನೋ ಅದು ಸಾಧನೆ ಮಾಡಕ್ಕೆ ತುಂಬಾ ಹೆಲ್ಪ್ ಆಗಿದೆ ಈ ಮಾರ್ಕ್ಸ್.
ಈ ಒಂದು ವಿಶೇಷ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ಕಟ್ಟ ಕಡೆಯದಾಗಿ ನಿಮ್ಮ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತಾ ಇದ್ದೀರಿ?
ನಂಗೆ ಸಹಾಯ ಮಾಡಿದ ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಈಗ ಯಾರು 10th ಓದ್ತಿದ್ದಾರೋ ಅವ್ರಿಗೂ ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿದ್ರೆ ನಂತರನೇ ಆಗ್ಬೋದು ಅಂತ ಹೇಳಕ್ ಇಷ್ಟ.
ಪ್ರಿಯ ವೀಕ್ಷಕರೇ, ನಮ್ಮ ಯಶಸ್ವಿನಿ ಓಕೆ ಅವರು ರಾಜ್ಯದ ನಾಲ್ಕನೇ ಸ್ಥಾನಿಯಾಗಿ, ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಸ್ಥಾನಿಯಾಗಿ ತಮ್ಮ ಜೀವನದ ಯಶಸ್ಸಿನ ಮೊದಲ ಹೆಜ್ಜೆ ಅತ್ಯಂತ ಯಶಸ್ವಿಯಾಗಿಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವರ ಜೀವನದಲ್ಲಿ ಯಶಸ್ಸು ಇನ್ನಷ್ಟು ಬರಲಿ ಅಂತ ಆಶಿಸ್ತಾ, ಉನ್ನತ ಹುದ್ದೆ ಇವರ ವಿದ್ಯಾಭ್ಯಾಸದಿಂದ ಇವರಿಗೆ ಉನ್ನತ ಹುದ್ದೆ ದೊರಕಲಿ ಎಂದು ಆಶಿಸ್ತಾ, ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ನಮಗೆ ಸಂವಾದ ನೀಡಿದಂತಹ ಯಶಸ್ವಿನಿಯವರಿಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ, ಧನ್ಯವಾದ ಸಲ್ಲಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.